ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. muda ಹಗರಣದಲ್ಲಿ ಮುಖ್ಯಮಂತ್ರಿ siddaramaiah ಅವರಿಗೆ ಸಂಕಷ್ಟ ದಿನೇ ದಿನೇ ಹೆಚ್ಚಾಗ್ತಾ ಇದೆ. siddaramaiah ರಾಜೀನಾಮೆಗೆ ಆಗ್ರಹ ವ್ಯಕ್ತವಾಗ್ತಾ ಇದೆ. ಆದರೆ ನಾನೇಕೆ ರಾಜೀನಾಮೆ ನೀಡಲಿ ಅಂತ ಘಂಟಾಘೋಷವಾಗಿ ಪ್ರಶ್ನಿಸುವ siddaramaiah ಅವರ ಮನಸ್ಸಿನ ಮೂಲೆ ಮೂಲೆಗಳಲ್ಲೂ ಆತಂಕ ಇರೋದು ಮಾತ್ರ ಸುಳ್ಳಲ್ಲ. ರಾಜಕೀಯ ಜೀವನದುದ್ದಕ್ಕೂ ಕಪ್ಪು ಚುಕ್ಕಿ ಇರದ ಅವರ ರಾಜಕೀಯ ಜೀವನದ ಸಂಧ್ಯಾ ಕಾಲದಲ್ಲಿ ಕಾರ್ಮೋಡ ಕವಿದಂತಾಗಿದೆ. siddaramaiah ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿದರೆ ಮುಂದಿನ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಚರ್ಚೆ ಮತ್ತೆ ಶುರುವಾಗಿದೆ. ಉಪಮುಖ್ಯಮಂತ್ರಿ DK Shivakumr ಅವರಿಗಿಂತ ಇನ್ನೊಂದು ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಆ ಹೆಸರು ಯಾರದ್ದು? ಅದಕ್ಕೆ ಕಾರಣ ಏನು? ಇನ್ನು siddaramaiah ತನ್ನ ಪದತ್ಯಾಗ ಪ್ರತಿಯಾಗಿ ಮಗ ಯತೀಂದ್ರ ಅವರಿಗೆ ಯಾವ ಸ್ಥಾನಮಾನ ಕೇಳ್ತಾ ಇದ್ದಾರೆ? ತೆರೆಮರೆಯಲ್ಲಿ ಆ ಚರ್ಚೆ ನಡೆದಿದೆ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ಜೊತೆಗಿರಲಿ. muda ಹಗರಣ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನು ಸೃಷ್ಟಿಸಿದೆ. siddaramaiah ಅವರ ರಾಜೀನಾಮೆಗೆ ತೀವ್ರ ಒತ್ತಡ ಹಾಕಲಾಗ್ತಾ ಇದೆ. ನೈತಿಕತೆ ಅಸ್ತ್ರವನ್ನೇ ಬಿಜೆಪಿ ಮುಂಚೂಣಿ ಬಾಣವಾಗಿ ಬಿಟ್ಟಿದೆ. siddaramaiah ರಾಜೀನಾಮೆ ನೀಡಲ್ಲ ಅಂತಿದ್ದಾರೆ. ಪ್ರಾಸಿಕ್ಯೂಷನ್ ಅನುಮತಿ ಪ್ರಶ್ನಿಸಿ siddaramaiah ಸಲ್ಲಿಸಿದ್ದ ಅರ್ಜಿ ಹೈಕೋರ್ಟ್ ವಜಾಗೊಳಿಸಿದೆ. ಅದರ ಬೆನ್ನಲ್ಲೇ ಜನಪ್ರತಿನಿಧಿಗಳ ನ್ಯಾಯಾಲಯ siddaramaiah ಅವರನ್ನ ಆರೋಪಿ ಅಂತ ಪರಿಗಣಿಸಿ ತನಿಖೆ ನಡೆಸುವಂತೆ ಮೈಸೂರು ಲೋಕಾಯುಕ್ತ ಪೊಲೀಸರಿಗೆ ಆದೇಶಿಸಿದೆ. siddaramaiah ಅವರಿಗೆ ದಿನೇ ದಿನೇ muda ಸಂಕಟ ಬಿಗಿಯಾಗುತ್ತಲೇ ಇದೆ. ಹೀಗಾಗಿ siddaramaiah ರಾಜೀನಾಮೆ ನೀಡಬೇಕಾದ ಪ್ರಸಂಗ ಸನ್ನಿವೇಶ ಎದುರಾಗಿದೆ ಅನ್ನೋದು ಕಾಂಗ್ರೆಸ್ ಪಡಸಾಲೆಯಲ್ಲೂ ಚರ್ಚೆಯಲ್ಲಿದೆ. ಆದರೆ ಅದನ್ನು ನೇರಾನೇರವಾಗಿ ಅವರು ಹೇಳಲಾದೀತೆ. ಇನ್ನು siddaramaiah ರಾಜೀನಾಮೆ ನೀಡಿದರೆ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ DK Shivakumr ಅನ್ನೋದು ಬಹುತೇಕರ ಉತ್ತರ. ಆದರೆ ಇಲ್ಲೇ ಟ್ವಿಸ್ಟ್ ಇರೋದು ನೋಡಿ. D C M D K Shivakumar ಅವರಿಗಿಂತ home minister doctor G Parameshwar ಹೆಸರು ಜೊತೆ ಜೊತೆಗೆ mb patil ಹೆಸರು ಕೂಡ ಇದೆ. ಮುಖ್ಯವಾಗಿ siddaramaiah ಕೂಡ Dr g Parameshwar ಪರವೇ ಬ್ಯಾಟ್ ಬೀಸುವ ಸಾಧ್ಯತೆ ಹೆಚ್ಚಿದೆ. ಜೊತೆಗೆ ದಲಿತ cm ಕನಸು ಕೂಡ ಈ ಮೂಲಕ ನನಸಾಗುವ ಅವಕಾಶವಿದೆ. ಇನ್ನು Parameshwar ಎರಡ್ ಸಾವಿರದ ಹದಿಮೂರರಲ್ಲೇ cm ಆಗಬೇಕಿತ್ತು. ಆಗ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ ಪರಂ ಕೆಪಿಸಿಸಿ ಅಧ್ಯಕ್ಷರಾಗಿದ್ದರು. ದುರದೃಷ್ಟವಶಾತ್ ತಾನೇ ಸೋತು ಬಿಟ್ರು. ಆಗ ತಪ್ಪಿದ್ದ ಅವಕಾಶ ಈ ಬಾರಿ ಒಲಿಯುವ ಸೂಚನೆಯೊಂದು ಸಿಕ್ಕಿದೆ. ಹಾಗಂತ DK Shivakumr cm ಆಗಲ್ಲ ಅನ್ನಲು ಕೂಡ ಸಾಧ್ಯವಿಲ್ಲ. siddaramaiah ಡಿಕೆಗೆ ಸ್ಥಾನ ಬಿಟ್ಟುಕೊಟ್ರೆ ಅವರ ಮಗ yathindra siddaramaiahಗೆ ಮಂತ್ರಿ ಭಾಗ್ಯ ಸಿಗಲಿದೆ. ಯಾವ ಖಾತೆ ಕೇಳಿದ್ರೂ ಓಕೆ ಅಂತ ಹೈಕಮಾಂಡ್ ಕೂಡ ಪ್ರಾಮಿಸ್ ಮಾಡಿದೆ ಅನ್ನೋ ಮಾತಿದೆ. ಯತೀಂದ್ರಗೆ ಡಿಕೆ ನಿಭಾಯಿಸ್ತಿರುವ ಜಲಸಂಪನ್ಮೂಲ ಖಾತೆ ಕೊಡಬೇಕಂತ siddaramaiah ಕೇಳ್ತಾ ಇದ್ದಾರೆ ಎನ್ನಲಾಗಿದೆ. ಈ ಚರ್ಚೆಯನ್ನು ಕೂಡ ಖಂಡಿತ ಅಲ್ಲಗಳೆಯಲು ಸಾಧ್ಯವಿಲ್ಲ. siddaramaiah ಮಗನಿಗೆ ಸ್ಥಾನಮಾನ ಕಲ್ಪಿಸಿ ತಾನು ರಾಜೀನಾಮೆ ನೀಡುವ ಸಾಧ್ಯತೆ ಪ್ರಬಲವಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಹಾ, ಇನ್ನೊಮ್ಮೆ ಕೇಳಿಕೊಳ್ತಾ ಇದ್ದೀನಿ, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಜೊತೆಗಿರಲಿ.